ಹಾಯ್ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome to my back our channel. ನೀವು ನೋಡ್ತಾ ಇದ್ದೀರಾ Kannada Jagattu Athani ಚಾನಲನ್ನು. ಇವತ್ತಿನ ವಿಷಯ ಏನಪ್ಪಾ ಅಂತಂದರೆ, ಗೃಹಲಕ್ಷ್ಮಿ ಯೋಜನೆಯ ಏಳನೇ ಕಂತಿನ ಹಣ ಏನಪ್ಪಾ ಅಂತಂದರೆ ಪ್ರತಿಯೊಬ್ಬರ ಬ್ಯಾಂಕ್ ಖಾತೆಗಳಿಗೆ ಹಣ ಜಮಾ ಆಗಿರುವಂಥದ್ದು. ನೋಡ್ತಾ ಇರ್ಬೋದು. ಪ್ರತಿಯೊಂದು ಏನಪ್ಪಾ ಅಂದರೆ ದಿನದಲ್ಲಿ ಏನಪ್ಪಾ ಅಂದರೆ ಒಂದು ದಿನದಲ್ಲಿ ಒಂದು ಜಿಲ್ಲೆಗೆ ಅಂದರೆ ಒಟ್ಟಾರೆಯಾಗಿ ಏನಪ್ಪಾ ಅಂತಂದರೆ ಪ್ರತಿಯೊಂದು ಜಿಲ್ಲೆಗಳಿಗೆ ಏನಪ್ಪಾ ಅಂತಂದರೆ ಏಳನೇ ಕಂತಿನ ಹಣ ಜಮಾ ಆಗಿರುವಂಥದ್ದು ನೋಡ್ತಾ ಇರ್ಬೋದು. ನಾನು ಇವಾಗ ತೋರಿಸ್ತಾ ಇದ್ದೀನಿ. ಓಕೆ, ನೋಡ್ಬೋದು ಸ್ನೇಹಿತರೆ, ನಮಗೆ ಏನಪ್ಪಾ ಅಂತಂದರೆ ನಿನ್ನೆ ದಿವಸ ನೋಡ್ಬೋದು ನೀವು ಏಳು ಗಂಟೆ ಮೂವತ್ತೆರಡು ನಿಮಿಷಕ್ಕೆ ಒಂದು ಮೆಸೇಜ್ ಬಂದಿರುವಂಥದ್ದು. ಏನಪ್ಪಾ ಅಂತಂದರೆ ನಿಮ್ಮ ಒಂದು ಅಕೌಂಟಿಗೆ ಏನಪ್ಪಾ ಅಂತಂದರೆ ಎರಡು ಸಾವಿರ ರೂಪಾಯಿ ಏನಪ್ಪ ಗೃಹಲಕ್ಷ್ಮಿ ಯೋಜನೆ ಹಣ ಮಂಜೂರಾಗಿದೆ ಅನ್ನುವಂಥದ್ದು ಇಲ್ಲಿ ನೋಡ್ಬೋದು. ಮೆಸೇಜ್ ಕೂಡ ಬಂದಿದೆ. ಎಲ್ಲರ ಒಂದು ಬ್ಯಾಂಕ್ ಖಾತೆಗಳಿಗೆ ಹಣ ಜಮಾ ಆಗಿದೆ ಅಂತ ಹೇಳ್ಬೋದು. ಹಾಗಾದರೆ ಗೃಹಲಕ್ಷ್ಮಿ ಯೋಜನೆ ಏನಪ್ಪಾ ಅಂತಂದರೆ ಏಳನೇ ಕಂತಿನ ಹಣ ಇನ್ನು ಯಾರಿಗೆಲ್ಲ ಎರಡು ಸಾವಿರ ರೂಪಾಯಿ ಜಮಾ ಆಗಿಲ್ಲ ಅಂಥವರು ಏನಪ್ಪಾ ಅಂತಂದರೆ ಕೂಡಲೇ ಒಂದು ಹೊಸ ಅಪ್ಡೇಟನ್ನು ಕೂಡ ಬಂದಿದೆ. ಅದು ಏನಪ್ಪಾ ಅಂತಂದರೆ ಇ ಕೆ ವೈ ಸಿ ಮಾಡುವುದು ಕಡ್ಡಾಯವಾಗಿದೆ. ಓಕೆ, ಪ್ರತಿಯೊಬ್ಬರು ಏನಪ್ಪಾ ಅಂತಂದರೆ ಗೃಹಲಕ್ಷ್ಮಿ ಯೋಜನೆ ಅರ್ಜಿಗಾರ ಏನಿರ್ತಾರಲ್ಲ ಫಲಾನುಭವಿಗಳು ಅಂಥವ್ರು ಏನಪ್ಪಾ ಅಂತಂದರೆ ಇ ಕೆ ವೈ ಸಿ ಮಾಡುವುದು ಕಡ್ಡಾಯ ಅಂತ ಸರ್ಕಾರ ಘೋಷಣೆ ಮಾಡಿದೆ. ನೋಡ್ತಾ ಇರ್ಬೋದು ನೀವು, ಗೃಹಲಕ್ಷ್ಮಿ ಯೋಜನೆ ಏನಪ್ಪಾ ಅಂತಂದರೆ ಪ್ರತಿಯೊಬ್ಬ ಫಲಾನುಭವಿಗಳು ಏನಪ್ಪಾ ಅಂತಂದರೆ ಮಹಿಳೆಯರು ಇ ಕೆ ವೈ ಸಿ ಮಾಡುವುದು ಕಡ್ಡಾಯವಾಗಿದೆ. ಹಳೆಯ ಏನಪ್ಪಾ ಅಂತಂದ್ರೆ ಫಲಾನುಭವಿಗಳಾಗಿರ್ಬೋದು ಅಥವಾ ಹೊಸದಾಗಿ ಅರ್ಜಿದಾರರಾಗಿರ್ಬೋದು, ಏನಪ್ಪಾ ಅಂತಂದರೆ ಕೆ ವೈ ಸಿ ಮಾಡುವುದು ಕಡ್ಡಾಯ ಅಂತ ಹೇಳಿದ್ದಾರೆ. ನೋಡ್ತಾ ಇರ್ಬೋದು ನೀವು ಇಲ್ಲಿ ಇ ಕೆ ವೈ ಸಿ ಏನಪ್ಪಾ ಅಂತಂದರೆ ರೇಷನ್ ಕಾರ್ಡ್ ನಂಬರ್ನ ಹಾಕಿಬಿಟ್ಟು ನೀವು ಇಲ್ಲಿ ಇ ಕೆ ವೈ ಸಿಯನ್ನು ಮಾಡಿಕೊಳ್ಳುವುದು ಕಡ್ಡಾಯವಾಗಿದೆ. ಅವಾಗ ಮಾತ್ರ ನಿಮಗೆ ಏನಪ್ಪಾ ಅಂತಂದರೆ ಗೃಹಲಕ್ಷ್ಮಿ ಯೋಜನೆಯ ಹಣ ಮಂಜೂರಾಗುತ್ತದೆ ಅಂತ ಕೂಡ ತಿಳಿಸಲಾಗಿದೆ. ನೋಡ್ತಾ ಇರ್ಬೋದು ನೀವು ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಇ ಕೆ ವೈ ಸಿ ಏನಪ್ಪಾ ಅಂತಂದರೆ ಕಡ್ಡಾಯಗೊಳಿಸಿದೆ. ಗೃಹಲಕ್ಷ್ಮಿ ಯೋಜನೆ ಏನಪ್ಪಾ ಅಂತಂದರೆ ಎರಡು ಸಾವಿರ ರೂಪಾಯಿ ಪಡಿಬೇಕಂತಂದ್ರೆ ನಿಮಗೆ ಇ ಕೆ ವೈ ಸಿಯನ್ನು ಮರು ಪರಿಶೀಲನೆ ಕೂಡ ಪ್ರಕ್ರಿಯೆ ಪ್ರಾರಂಭ ಪ್ರಾರಂಭಗೊಂಡಿರುತ್ತೆ ಅಂತ ಕೊಟ್ಟಿದ್ದಾರೆ. ಏಳನೇ ಕಂತಿನ ಹಣ ಬರಬೇಕು ಅಂತಂದರೆ ಇ ಕೆ ವೈ ಸಿಯನ್ನು ಮಾಡಲೇಬೇಕು ಕಡ್ಡಾಯವಾಗಿ. ಇನ್ನು ಗೃಹಲಕ್ಷ್ಮಿ ಯೋಜನೆಯ ಎಲ್ಲ ಫಲಾನುಭವಿಗಳು ಏನಪ್ಪಾ ಅಂತಂದರೆ ಮುಂದಿನ ಕಂತನ ಪಡಿಬೇಕಾದ್ರೆ ಇ ಕೆ ವೈ ಸಿ ಏನಪ್ಪಾ ಅಂತಂದರೆ ಕಡ್ಡಾಯವಾಗಿ ಮಾಡಿಸಬೇಕಾಗುತ್ತೆ ಅಂತ ಕೂಡ ಆದೇಶ ಬಂದಿರುವಂಥದ್ದು. ಏನು ಬೇಕಾಗುವಂಥ ದಾಖಲಾತಿಗಳು ನೋಡೋದಾದರೆ ರೇಷನ್ ಕಾರ್ಡು ಆಮೇಲೆ ಆಧಾರ್ ಕಾರ್ಡು ತೆಗೆದುಕೊಂಡು ಏನಪ್ಪಾ ಅಂತಂದ್ರೆ ನೀವು ನಿಮ್ಮ ಹತ್ತಿರದ ಒಂದು ಗ್ರಾಮವಾಣಿ ಕೇಂದ್ರಗಳಿಗೆ ವಿಸಿಟ್ ಮಾಡಿಬಿಟ್ಟು ನೀವು ಕೆ ವೈ ಸಿಯನ್ನು ಮಾಡಿಕೊಳ್ಳಬಹುದು. ಇನ್ನೊಂದು ಏನಪ್ಪಾ ಅಂತಂದರೆ ರೇಷನ್ ಕಾರ್ಡ್ನಲ್ಲಿ ಮತ್ತು ಆಧಾರ್ ಕಾರ್ಡ್ನಲ್ಲಿ ನಿಯಮಗಳು ಮಿಸ್ ಮ್ಯಾಚ್ ಆಗಿರೋದ್ರಿಂದ ಕೂಡ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬರದೇ ಇರುವಂಥದ್ದು ಕಾರಣವಾಗಿದೆ. ಇನ್ನು ಕೆಲವೊಬ್ಬರ ದಾಖಲೆಗಳು ಏನಪ್ಪಾ ಅಂತಂದರೆ ಸರಿಯಾದ ರೀತಿಯಲ್ಲಿ ಇದ್ರೂ ಕೂಡ ಏನಪ್ಪಾ ಅಂತಂದರೆ ಅಪ್ಡೇಟ್ ಆಗದೇ ಇರುವಂಥ ಕಾರಣದಿಂದ, ಅಂದರೆ ಕೆ ವೈ ಸಿ ಕೂಡ ಆಗದೇ ಇರುವಂಥ ಕಾರಣದಿಂದ ನಿಮಗೆ ಗೃಹಲಕ್ಷ್ಮಿ ಯೋಜನೆಯ ಏಳನೇ ಕಂತಿನ ಹಣ ಬರದೇ ಇರುವಂಥದ್ದು. ಏನು ನೋಡ್ತಾ ಇರ್ಬೋದು ನೀವು ಇಲ್ಲಿ. ಈ ರೀತಿಯಾದಂಥ ಸಮಸ್ಯೆಗಳಾದರೆ ನೀವೇನು ಮಾಡಬೇಕಪ್ಪ ಅಂತಂದರೆ ದಾಖಲೆಗಳನ್ನ ಸರಿಯಾದ ದಾಖಲೆಗಳನ್ನ ಕೊಟ್ಟುಬಿಟ್ಟು ನೀವು ಅಪ್ಡೇಟನ್ನು ಮಾಡಿಸಿಕೊಳ್ಳುವಂಥದ್ದು ಕಡ್ಡಾಯವಾಗಿದೆ. ಅವಾಗ ಮಾತ್ರ ಏನಪ್ಪಾ ಅಂತಂದರೆ ನಿಮಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಸರಿಯಾಗಿ ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ಬರುವಂಥದ್ದು.
ನೀವು ಈಗಾಗಲೇ ನೋಡ್ತಾ ಇರ್ಬೋದು, ಗೃಹಲಕ್ಷ್ಮಿ ಯೋಜನೆ ಏನಪ್ಪಾ ಅಂತಂದರೆ ಒಂದು ಪಾಯಿಂಟ್ ಇಪ್ಪತ್ತು ಕೋಟಿ ಮಹಿಳೆಯರು ಏನಪ್ಪಾ ಅಂತಂದರೆ ಗೃಹಲಕ್ಷ್ಮಿ ಯೋಜನೆಯನ್ನು ಹಣವನ್ನು ಪಡೆದುಕೊಂಡು ಸದುಪಯೋಗಗಳನ್ನ ಕೂಡ ಮಾಡ್ಕೋತಾ ಇದ್ದಾರೆ. ಏನು ಆಧಾರ್ ಕಾರ್ಡು ಮತ್ತು ಬ್ಯಾಂಕ್ ಒಂದು ಪಾಸ್ಬುಕ್ ಏನಪ್ಪಾ ಅಂತಂದರೆ ಸೀಡಿಂಗನ್ನು ಸರಿಯಾಗಿ ಕರೆಕ್ಟಾಗಿ ಇತ್ತು ಅಂತಂದರೆ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಹಣ ಏನಪ್ಪಾ ಅಂದರೆ ಯಾವುದೇ ಅಡೆತಡೆಗಳಿಲ್ಲದೆ ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ಬಂದು ಸೇರುತ್ತದೆ ಅಂತ ಕೂಡ ಹೇಳ್ಬೋದು. ಇನ್ನು ಎಲ್ಲ ದಾಖಲೆಗಳಾತಿಗಳು ಏನಪ್ಪಾ ಅಂದರೆ ಸರಿಯಾಗಿದ್ದರೂ ಕೂಡ ಬ್ಯಾಂಕ್ ಪಾಸ್ಬುಕ್ ಏನಪ್ಪಾ ಅಂತಂದರೆ ನೀವು ಎಲ್ಲ ದಾಖಲಾತಿಗಳು ಅಂದರೆ ಕೆ ವೈ ಸಿ ಕೂಡ ಅಥವಾ N P C I mapping correct ಆಗಿದ್ರು ಕೂಡ ಹಣ ಜಮಾ ಆಗದೇ ಇದ್ದರೆ ನೀವೇನು ಮಾಡಬೇಕಪ್ಪ ಅಂತಂದರೆ ಪೋಸ್ಟ್ ಆಫೀಸ್ನಲ್ಲಿ ಸೇವಿಂಗ್ಸ್ ಅಕೌಂಟನ್ನು ಓಪನ್ ಮಾಡಿಬಿಟ್ಟು ಅಲ್ಲಿ ನೀವು ಕೆ ವೈ ಸಿ ಅಥವಾ ಅಪ್ಡೇಟನ್ನು ಮಾಡಿಕೊಂಡ್ರೆ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಹಣ ಖಂಡಿತವಾಗಿ ಜಮಾ ಆಗುತ್ತದೆ ಅಂತ ಕೂಡ ತಿಳಿಸಲಾಗಿದೆ. ನೋಡಿದ್ರಲ್ಲ ಸ್ನೇಹಿತರೆ, ಪ್ರತಿಯೊಬ್ಬರ ಬ್ಯಾಂಕ್ ಖಾತೆಗೆ ಏನಪ್ಪ ಅಂತಂದರೆ ಗೃಹಲಕ್ಷ್ಮಿ ಯೋಜನೆ ಹಣ ಜಮಾ ಆಗಿರುವಂಥದ್ದು. ಏಳನೇ ಕಂತಿನ ಹಣ ಜಮಾ ಖಂಡಿತವಾಗಿಯೂ ಆಗುತ್ತೆ. ಈಗಾಗಲೇ ಆಲ್ರೆಡಿ ಕೂಡ ಎಲ್ಲರ ಒಂದು ಬ್ಯಾಂಕ್ ಖಾತೆಗೆ ಆಗಿರುವಂಥದ್ದು. ಓಕೆ, ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಏನಪ್ಪ ಅಂತಂದರೆ ಗೃಹಲಕ್ಷ್ಮಿ ಯೋಜನೆ ಹಣ ಜಮಾ ಆಗಿರಲಿಲ್ಲ ಅಂತಂದರೆ ಕೆ ವೈ ಸಿಯನ್ನು ಮಾಡಿಕೊಳ್ಳುವುದು ಕಡ್ಡಾಯವಾಗಿದೆ. ಓಕೆ, ನೋಡಿದ್ರೆ ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆದರೆ ಹಾಗೆ ಲೈಕ್ ಮಾಡಿ ಅದನ್ನು ಮರಿಬೇಡಿ ಅಂತ ಹೇಳ್ತಾ, ಹಾಗೆ ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.